ಕಾಗವಾಡ ಪೊಲೀಸ್ ಠಾಣೆಯಲ್ಲಿ ಲಾಸ್ ಬಾರ್ ಅಸೋಸಿಯೇಷನ್ ವಕೀಲರೊಬ್ಬರ ಮೇಲೆ ಪೊಲೀಸರು ಹಲ್ಲೆ ನಡೆಸಿದರು. ವಕೀಲರು ತಮ್ಮ ಕೋಪವನ್ನು ವ್ಯಕ್ತಪಡಿಸುತ್ತಿದ್ದಾರೆ ಮತ್ತು ಸದರಿ ಚಿಕ್ಕೋಡಿ ನ್ಯಾಯಾಲಯದಲ್ಲಿ ಪೊಲೀಸರ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ಆ ವಕೀಲರಿಗೆ ನ್ಯಾಯ ದೊರಕಿಸಿಕೊಡುವಂತೆ ಒತ್ತಾಯಿಸಿ ಎಲ್ಲಾ ವಕೀಲರು ಒಟ್ಟಾಗಿ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಿಗೆ ಈ ಪತ್ರವನ್ನು ಸಲ್ಲಿಸಿದರು. ಪೊಲೀಸರು ಇಂದು ವಕೀಲರ ಮೇಲೆ ಹಲ್ಲೆ ಮಾಡುತ್ತಿದ್ದಾರೆ. ಹಾಗಾದ್ರೆ ನಾಳೆ ಅವರು ಯಾರ ಮೇಲಾದರೂ ಹಲ್ಲೆ ಮಾಡುತ್ತಾರೆಯೇ? ಈ ಪ್ರಶ್ನಾರ್ಥಕ ಚಿಹ್ನೆ ಜನರಲ್ಲಿ ವ್ಯಕ್ತವಾಗುತ್ತಿದೆ. ಅವರು ಮಸ್ಯಾನೆ ಹುವಾರಿಯ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಧೀಶರು, ಲಾಸ್ ಬಾರ್ ಅಸ್ಸಿ ಬಾರ್ ರೈಲ್ ಡ್ರಿಲ್ಲಿ ಸೋರಿಬೊಮ್. ಕಾಗವಾಡ ವಕೀಲ ಚಿನ್ನಪ್ಪ ಅರುಣ್ ಅಂಬೋಲೆ ಅವರ ಮೇಲಿನ ದಾಳಿಗೆ ಸಂಬಂಧಿಸಿದಂತೆ ಮೇಲಿನ ಪ್ರಕರಣದಲ್ಲಿ ಚಿಕ್ಕೋಡಿ ಬಾರ್ ಅಸೋಸಿಯೇಷನ್ ತನ್ನ ಸದಸ್ಯರಿಗೆ ವಿನಂತಿಸುತ್ತದೆ. ಟೂ ಜೀರೋ ಜೀರೋ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ಝೀರೋ ಎಲ್ ವಕೀಲ ಚನ್ನಪ್ಪ ಅರುಣ್ ಅಂಬೋಲೆ ದೂರುದಾರರು ತಮ್ಮ ಪ್ರಕರಣವನ್ನು ಮಂಡಿಸಲು ಹೋಗುತ್ತಿದ್ದಾಗ ಅವರನ್ನು ನಿಂದಿಸಿ ಹಲ್ಲೆ ಮಾಡಿದ್ದಾರೆ. ಈ ಕೃತ್ಯವು ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದ್ದು ಮಾನವೀಯತೆ ಮತ್ತು ಕಾನೂನು ಸಮುದಾಯಕ್ಕೆ ಅವಮಾನಕರವಾಗಿದೆ. ಇಂದಿನ ಯುಗದಲ್ಲಿ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಕೀಲರು ತಮ್ಮದೇ ಆದ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ. ಅಂತಹ ಸಮಯದಲ್ಲಿಯೂ ಸಹ ವಕೀಲರ ವಿರುದ್ಧ ನಡೆದ ಕೃತ್ಯವು ಅತ್ಯಂತ ಖಂಡನೀಯ. ಈ ನಿಟ್ಟಿನಲ್ಲಿ ಈ ಕೃತ್ಯ ಎಸಗಿದ ಎಲ್ಲಾ ತಪ್ಪಿತಸ್ಥ ಪೊಲೀಸ್ ಸಿಬ್ಬಂದಿಯನ್ನು ತಕ್ಷಣ ಅಮಾನತುಗೊಳಿಸುವಂತೆ ತಾವೆಲ್ಲರೂ ನಿಮ್ಮಲ್ಲಿ ವಿನಂತಿಸುತ್ತೇವೆ. ದಿನಾಂಕ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಬಿಒಪಿ ಅಸೋಸಿಯೇಷನ್ನ ತುರ್ತು ಸಭೆಯಲ್ಲಿ ಎಲ್ಲಾ ಸದಸ್ಯರು ಈ ಕೃತ್ಯವನ್ನ ಖಂಡಿಸಿದರು. ಇದನ್ನು ಸರ್ವಾನುಮತದಿಂದ ಖಂಡಿಸಲಾಗಿದೆ. ಆದ್ದರಿಂದ ತಪ್ಪಿತಸ್ಥ ಪೊಲೀಸ್ ಸಿಬ್ಬಂದಿಯನ್ನು ತಕ್ಷಣವೇ ಅಮಾನತುಗೊಳಿಸಿ ಅವರ ವಿರುದ್ಧ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಗೌರವದಿಂದ ವಿನಂತಿಸಲಾಗಿದೆ. ಈ ದೂರಿನ ಪ್ರತಿಯನ್ನು ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶ ಚಿಕ್ಕೋಡಿ, ಗೌರವಾನ್ವಿತ ಮುಖ್ಯ ಸಿವಿಲ್ ನ್ಯಾಯಾಧೀಶ ಚಿಕ್ಕೋಡಿ, ಗೌರವಾನ್ವಿತ ಉಪ ವಿಭಾಗಾಧಿಕಾರಿ ಚಿಕ್ಕೋಡಿ, ಸಹಕಾರಿ ಸಂಘದ ಸಹಾಯಕ ನಿಬಂಧಕರು, ಗೌರವಾನ್ವಿತ ತಹಶೀಲ್ದಾರ್ ಸಾಹೇಬ್ ಚಿಕ್ಕೋಡಿ, ಸದ್ರಿ ಕಾಗವಾಡ ಪೊಲೀಸ್ ಠಾಣೆಯಲ್ಲಿ ಮಾಧ್ಯಮದವರು ಘಟನೆಯ ಬಗ್ಗೆ ವಿಚಾರಿಸಿದಾಗ ಪಿಎಸ್ಐ ಉತ್ತರ ನೀಡದೆ ತಪ್ಪಿಸಿಕೊಳ್ಳುತ್ತಿದ್ದರು. ಕ್ಯಾಮರಾಮನ್ ತಾನಾಜಿ ಸುತಾರ್ ಯದುರ್ವಾಡಿ, ಮಹಾಯುದ್ಧ ಕನ್ನಡ ಟಿವಿ ಸುದ್ದಿ ವರದಿಗಾರ ಅನಿಲ್ ಮಾನೆ, ಚಂದೂರ್.